ಹಾಯ್ ಹಲೋ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? Welcome back my YouTube channel. So ಇವತ್ತಿನ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಾವು ಕೂಡ ಚೆನ್ನಾಗಿದ್ದೀವಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇದು ಮಾರ್ನಿಂಗ್ ನನ್ನ ಮಗಳು ಎದ್ದಿದ್ದಾಳೆ. ಎದ್ದ ತಕ್ಷಣ ಚಿಪ್ಸನ್ನು ಹಿಡ್ಕೊಂಡು ತಿಂತಾ ಇದ್ದಾಳೆ. ಸೊ ನೈಟ್ ಅವಳಿಗೆ ತಿನ್ನಿಸೋದನ್ನು ಬಿಡಿಸಿದ್ವಿ, ನಾಳೆ ತಿನ್ನುವಂತೆ ಅಂತ. ಸೊ ಬೆಳಗ್ಗೆ ಎದ್ದ ತಕ್ಷಣ ಅದೇ ನೆನಪಲ್ಲಿ ಎತ್ಕೊಂಡು ತಿಂತಾ ಇದ್ದಾಳೆ. ಇದು ನಮ್ಮ ಮಾರ್ನಿಂಗ್ ಸ್ಟಾರ್ಟ್ ಆಗಿದ್ದು ಹೀಗೆ. ಇನ್ನೂ ಫೇಸ್ ವಾಶ್ ಕೂಡ ಮಾಡಿಲ್ಲ. ಹಾಸಿಗೆಯಿಂದ ಈಗ ಜಸ್ಟ್ ಎದ್ದಿದ್ದೀವಿ. ಎದ್ದ ತಕ್ಷಣ ನನ್ನ ಮಗಳು ಬೇಕಂತ ಕೇಳಿದ್ದಕ್ಕೆ ಸುಮ್ಮನೆ ಕೈಯಲ್ಲಿ ಕೊಟ್ಟಿದ್ದೀನಿ. ತಿನ್ನಬೇಡ, ನೀನಿನ್ನೂ ಬ್ರಷ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದೆ. ಸೊ ನಮ್ಗಳ ಮುಖ ನೋಡಿದ್ರೆ ಗೊತ್ತಾಗಿರುತ್ತೆ ನಿಮಗೆ. ಹಾಗೆ ಇವತ್ತಿನ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಒಂದು ಗುಡ್ ನ್ಯೂಸ್ ಇದೆ ನನಗೆ. ಸೊ ಅದನ್ನು ಹೇಳ್ತೀನಿ ಏನು ಅಂತ. ಅದಾದಮೇಲೆ ನನ್ನ ಮಗಳು ಮತ್ತೆ ಸ್ವೀಟ್ ಇಟ್ಕೊಂಡು ಹೊರಗಡೆ ಇಲ್ಲಿ ನಮ್ಮಮ್ಮ ರಂಗೋಲಿ ಹಾಕಿದ್ರಲ್ವ, ಸೊ ಅದನ್ನು ಡೈಲಿ ನೋಡೋದು ಅವಳ ಕೆಲಸ. ಇವತ್ತು ಯಾವ ಥರ ರಂಗೋಲಿ ಹಾಕಿದ್ದಾರೆ ಅಂತ ನೋಡೋದಕ್ಕೆ ಬಂದಿದ್ದಾಳೆ. ನೋಡ್ಬೋದು. ಒಟ್ಟಿನಲ್ಲಿ ಅವಳಿಗೆ ಈ ಥರ ಹೊರಗಡೆ ಬಂದು ಆಟ ಆಡಬೇಕು ಅನ್ನೋ ಹುಚ್ಚು, ಒಂದೇನಾದರೂ ನೆಪ ಹೇಳ್ಕೊಂಡು ಈ ಥರ ಬಂದುಬಿಡ್ತಾಳೆ. ಹಾಗೆ ಇತ್ತೀಚೆಗೆ ನನ್ನ ವಿಡಿಯೋಗಳಲ್ಲಿ ವ್ಯೂಸ್ ತುಂಬಾ ಕಡಿಮೆ ಆಗ್ತಾ ಇದೆ. ಯಾಕೆ ಅಂತ ನನಗೂ ಗೊತ್ತು. ಯಾಕಂದರೆ ನಾನು ರೆಗ್ಯುಲರ್ ಆಗಿ ವಿಡಿಯೋ ಮಾಡ್ತಾ ಇಲ್ಲ, ಮಾಡೋಕ್ಕಾಗ್ತಾ ಇಲ್ಲ. ಯಾವಾಗಾದರೂ ಒಮ್ಮೆ ಟೈಮ್ ಸಿಕ್ಕಾಗ ಅಥವಾ ಏನಾದರೂ ಸ್ಪೆಷಲ್ ಇದ್ದಾಗ ವಿಡಿಯೋ ಮಾಡ್ತೀನಿ. ಗಮನಿಸಿದ ಗಮನಿಸಿರ್ಬೋದು ನೀವು, ವೀಕ್ಲಿ ಅಥವಾ ಫಿಫ್ಟೀನ್ ಡೇಸ್ಗೊಮ್ಮೆ ಈ ಥರ ವಿಡಿಯೋವನ್ನು ಹಾಕ್ತಾ ಇದ್ದೀನಿ. ಸೊ ಹಾಗಿದ್ದಾಗ ವ್ಯೂಸ್ ಕಡಿಮೆ ಆಗುತ್ತೆ. ರೆಗ್ಯುಲರ್ ಆಗಿ ನೋಡೋರಿಗೆ ಬೇಜಾರಾಗ್ತಿರುತ್ತೆ. ಸೊ ಏನಪ್ಪ ಡೈಲಿ ವಿಡಿಯೋ ಹಾಕೋದೇ ಇಲ್ಲ ಅಂತ ನೋಡೋದನ್ನು ಕಡಿಮೆ ಮಾಡಿರ್ತಾರೆ. ಹಾಗಾಗಿ ನನಗೆ ಸ್ವಲ್ಪ ಬೇಜಾರು, ವಿಡಿಯೋ ಮಾಡೋದಕ್ಕಾಗ್ತಾ ಇಲ್ಲ, ಅದು ಒಂದು ಬೇಜಾರು. ಹಾಗೆ ವ್ಯೂಸ್ ಕೂಡ ಕಡಿಮೆ ಬರ್ತಾ ಇದೆ ಅನ್ನೋ ಬೇಜಾರು. ಜೊತೆಗೆ ಈಗ ನನ್ನ ಮಗಳಿಗೆ ಊಟ ಮಾಡಿಸಿ ಮಲಗಿಸಿ ಒಂದು ಫೇಸ್ ಪ್ಯಾಕನ್ನು ಹಾಕ್ಕೊಂಡು ಸ್ವಲ್ಪ ಪಾತ್ರೆ ತೊಳೆದು ಬಿಡೋಣ ಅಂತ. ಇವತ್ತು ಸ್ಯಾಟರ್ಡೆ, ಅಮ್ಮ ಮಾರ್ಕೆಟಿಗೆ ಹೋಗ್ತಾರೆ. ನಮ್ಮ ಊರಲ್ಲಿ ಇವತ್ತು ಸಂತೆ ಇರುತ್ತೆ. ಹಾಗಾಗಿ ಸ್ವಲ್ಪ ಪಾತ್ರೆ ಇತ್ತು. ಅಮ್ಮ ಅಡುಗೆ ಎಲ್ಲ ಮಾಡಿಟ್ಟು ಹೋಗಿರ್ತಾರೆ. ಪಾಪ ಅವ್ರಿಗೂ ಹುಷಾರಿಲ್ಲ, ಏನಾದರೂ ಹೆಲ್ಪ್ ಮಾಡಬೇಕು ಅಂತ ನಮಗೂ ಅನಿಸುತ್ತೆ. ಸಾಮಾನ್ಯವಾಗಿ ಮದುವೆ ಆದಮೇಲೆ ಅಮ್ಮನ ಮನೆಗೆ ಬಂದ್ವಿ ಅಂದರೆ ತುಂಬ ಸೋಮಾರಿಗಳಾಗಿರ್ತೀವಿ, ಏನೂ ಕೂಡ ಮಾಡೋದಿಲ್ಲ, ವಿ ಐ ಪಿಗಳ ಥರ ಮಾಡ್ತಾ ಇರ್ತೀವಿ ಕೆಲವೊಬ್ಬರು. ಬಟ್ ಕೆಲವೊಬ್ಬರು ಮಾಡ್ತಾರೆ, ಅಮ್ಮನ ಕಷ್ಟ ಅರ್ಥ ಮಾಡಿಕೊಂಡು ಹೆಲ್ಪ್ ಮಾಡ್ತಾರೆ. ನನಗಂತೂ ಆ ಥರ ನಾನು ಮದುವೆ ಆಗಿದ್ದೀನಿ, ಮದುವೆ ಆಗಿ ಹೋಗಿದ್ದೀನಿ ಅನ್ನೋ ಭಾವನೆನೇ ಇಲ್ಲ ನನಗೆ. ನನಗೆ ಆ ಥರ ಏನು ಯೋಚನೆ ಕೂಡ ಮಾಡೋದಿಲ್ಲ ನಾನು. ಆದಷ್ಟು ನಮ್ಮಿಂದ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಲೇಬೇಕು. ಮದುವೆ ಆಗಿದೆ ಬಿಡು ನಾನು ಅಂತ ಅಂದ್ಕೊಳ್ಳೋದಲ್ಲ. ಹಾಗೆ ನೋಡೋದಾದರೆ ನಮ್ಮ ಅಪ್ಪ ಅಮ್ಮ ಇನ್ನೇನು ಮದುವೆ ಮಾಡಿಬಿಟ್ಟಿದ್ವಲ್ವ, ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗೆ ಅಂತ ಯೋಚಿಸಿ ನಮ್ಮನ್ನು ಅವರು ಬಿಟ್ಬಿಡ್ಬೋದಿತ್ತು. ಆದರೆ ನಮ್ಮ ಕಷ್ಟಕ್ಕೆ ಅವ್ರು ಆಗಿದ್ದಾರೆ, ನಮ್ಮ ಕಷ್ಟದಲ್ಲಿ ಅವರು ಭಾಗಿಯಾಗಿದ್ದಾರೆ. ಎಷ್ಟೋ ಜನ ನಮಗೆ ಕಷ್ಟ ಇದ್ದಾಗ ಏನಂದರೆ ನಮ್ಮನ್ನು ಹೊರಗೆ ಹಾಕಿದವರು ಇದ್ದಾರೆ, ನಮ್ಮಿಂದ ಏನು ಯೂಸ್ ಇಲ್ಲ ಅಂತ ನಮ್ಮನ್ನು ದೂರ ತಳ್ದವರು ಇದ್ದಾರೆ. ಅಂಥ ಟೈಮಲ್ಲಿ ನಮ್ಮ ಕಷ್ಟವನ್ನು ಅರ್ಥ ಮಾಡಿಕೊಂಡು, ಸ್ಪೆಷಲಿ ಸುನೀದು ಕಷ್ಟ ಅರ್ಥ ಮಾಡಿಕೊಂಡು, ಅಂದರೆ ಅವ್ನ ಜಾಬ್ ಇರೋದೇ ಹಾಗೆ, ಟೈಮಿಂಗ್ ಪ್ರಾಬ್ಲಮ್ ಇದೆ. ಸೊ ಅಂದರೆ ಮಗು ಇದೆ ಇವ್ರಿಗೆ, ಇಂಥ ಸಂದರ್ಭದಲ್ಲಿ ಇವ್ರನ್ನ ಅಷ್ಟೇ ಬಿಟ್ಬಿಟ್ರೆ ಕಷ್ಟ ಆಗುತ್ತೆ ಲೈಫ್ ಲೀಡ್ ಮಾಡೋದು ಅಂತ ಅರ್ಥ ಮಾಡಿಕೊಂಡು ನಮ್ಮ ಅಪ್ಪ ಅಮ್ಮ ಇಲ್ಲ ನಾವಿರ್ತೀವಿ ಇಲ್ಲೇ ಬರ್ರಿ ಅಂತ ಹೇಳಿ ಇಲ್ಲೇ ಮನೆ ಮಾಡಿದ್ವಿ ನಾವು. ಸುನಿ ಇಲ್ಲಿಂದನೇ ಅಪ್ ಆ್ಯಂಡ್ ಡೌನ್ ಮಾಡ್ತಾಯಿದ್ರು. ಸೊ ಇಲ್ಲಿ ನಮ್ಮನ್ನ ನೋಡಿಕೊಂಡ್ರು. ಈಗ ನೀವು ನೋಡ್ಬೋದು, ಆಲ್ಮೋಸ್ಟ್ ನಮ್ಮ ಮನೆಯವರು ಇರ್ತಾರೆ, ಹೋಗ್ತಾ ಬರ್ತಾ ಇದ್ದರು. ಈಗ ನಮ್ಮ ತಮ್ಮಗೆ ಹುಷಾರಿಲ್ಲ ಅಂದಾಗ ನಾವು ಇಲ್ಲಿದ್ವಿ, ನಮ್ಮ ತಮ್ಮ ಅಲ್ಲಿ ರೆಸ್ಟ್ ಮಾಡ್ತಾ ಇದ್ದ. ಈಗ ನಮ್ಮ ತಮ್ಮ ಸ್ವಲ್ಪ ಹುಷಾರಾಗಿದ್ದಾನೆ, ಓಡಾಡಿಕೊಂಡು ಇದ್ದಾನೆ. ಹೀಗೆ ಹಾಗಾಗಿ ನನಗೆ ಆ ಥರ ಭಾವನೆ ಇಲ್ಲ. ನಮ್ಮ ಅಪ್ಪ ಅಮ್ಮಗೂ ಕೂಡ ಆ ಥರ ಭಾವನೆ ಇಲ್ಲ ಅಂದಾಗ ನಾವು ಯಾಕೆ ಮದುವೆ ಆಗಿದೆ ಅನ್ನೋ ಭಾವನೆಯಲ್ಲಿ ಇರಬೇಕಲ್ವಾ? ಮದುವೆಗೆ ಮುಂಚೆ ನಾವು ಕೆಲಸ ಮಾಡೇ ಮಾಡ್ತಿದ್ವಿ, ಮದುವೆ ಆದಮೇಲೆ ಯಾಕೆ ಆ ಥರ ಮಾಡ್ಕೋಬೇಕು? ನಂಗೆ ಇದರಲ್ಲಿ ತುಂಬಾ ಖುಷಿ ಇದೆ, ನೆಮ್ಮದಿ ಇದೆ. ಸೊ ನೋಡ್ಕೊಂಡವ್ರಿಗೆ ನಾವು ನೋಡ್ಕೊಳ್ಳಲ್ಲ, ಅವ್ರ ಕಷ್ಟಕ್ಕಾಗಲ್ಲ ಅಂದರೆ ನಮ್ದೆಂಥ ಮಾನವೀಯತೆ ಅಲ್ವಾ? ಹಾಗಂತ ಅಂದು ಹೇಳ್ಕೋಬೇಕಂತೇನಿಲ್ಲ, ಹೇಳ್ಕೊಳ್ಳುವಂಥ ಪರಿಸ್ಥಿತಿ ಇದೆ. ಕೆಲವೊಬ್ರಿಗೆ ಅರ್ಥ ಆಗಲಿ ಅಂತ ಅಷ್ಟೇ. ಯಾಕಂದರೆ ನನ್ನ ವೀಡಿಯೋ ತುಂಬ ಜನ ನೋಡ್ತಾರೆ, ಸೊ ಅವ್ರಿಗೆ ಅರ್ಥ ಆಗಲಿ ಅನ್ನೋ ಒಂದು ಉದ್ದೇಶದಿಂದ. ಸೊ ಈಗ ಪಾತ್ರೆ ಎಲ್ಲ ತೊಳೆದು, ಅಂದರೆ ಫೇಸ್ ಪ್ಯಾಕ್ ಅಷ್ಟರಲ್ಲಿ ಒಣಗಿರುತ್ತಲ್ವ, ಸುಮ್ಮನೆ ಫೋನ್ ಹಿಡ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ಪಾತ್ರೆ ತೊಳ್ಕೊಂಬಿಟ್ರೆ ಅದಾದ್ರೂ ಕೆಲಸ ಆಗುತ್ತೆ ಅಂತ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಸುನಿಗೆ ಈಗ ಆಲ್ರೆಡಿ ಟ್ರಾನ್ಸ್ಫರ್ ಆಗಿಬಿಟ್ಟಿದೆ. ಒನ್ ವೀಕ್ ಆಯಿತು ಈಗ ಅವರು ಜಾಯ್ನ್ ಆಗಿ ಹೋಗ್ತಾ ಇರೋದು ಬೇರೆ ಕಡೆ. ಸೊ ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಅಂದರೆ ಟೂ ಇಯರ್ಸ್ಗೊಮ್ಮೆ ಅವ್ರಿಗೆ ಟ್ರಾನ್ಸ್ಫರ್ ಆಗುತ್ತೆ. ಈಗ ಈ ಕಡೆ ಬಂದು ನಾವು ಟೂ ಇಯರ್ಸ್ ಆಯಿತು, ಹಾಗಾಗಿ ಈಗ ಮತ್ತೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸೊ ನೋಡಬೇಕು, ಹೋಗೋದಾದರೆ ಯೋಚನೆ ಮಾಡಿಲ್ಲ ಇನ್ನೂ ನಾವು. ಯಾಕಂದರೆ ಇನ್ನೂ ಒಂದು ಮಂತ್ ಟೈಮ್ ಇದೆ ನಮಗೆ, ನೋಡೋಣ ಅಂತ ಸುಮ್ಮನೆ ಇದ್ದೀವಿ. ನನ್ನ ಮಗಳು ಈಗ ಈಗ ಹುಷಾರಾಗಿದ್ದಾಳೆ, ಮತ್ತು ಸಡನ್ನಾಗಿ ಅವಳನ್ನ ಸಪ್ರೇಟ್ ಕರ್ಕೊಂಡು ಹೋಗ್ಬಿಟ್ರೆ ಮತ್ತು ಅಲ್ಲಿ ಅಡ್ಜಸ್ಟ್ ಆಗೋದು ಕಷ್ಟ ಆಗುತ್ತೆ. ಈಗ ಅವಳು ಫುಲ್ ನಾರ್ಮಲ್ ಆದಮೇಲೆ ನಾವು ಯೋಚನೆ ಮಾಡಿಬಿಟ್ಟು ಹೋಗ್ತೀವಿ. ಬಟ್ ಇನ್ನೂ ಕನ್ಫರ್ಮ್ ಇಲ್ಲ, ಹಾಗೆ ಅದ್ರ ಬಗ್ಗೆ ಏನೂ ಯೋಚನೆ ಮಾಡಿಲ್ಲ ಸದ್ಯ. ಅವರೇ one weekly one time up and down ಮಾಡ್ತಾ ಇದ್ದಾರೆ. ನೋಡಬೇಕು ಏನೇನಾಗುತ್ತೆ ಅಂತ. ನೋಡಿ, ಈಗ ನನ್ನ ಮಗಳು ಮಲಗಿದ್ದಾಳೆ. ಅಷ್ಟರಲ್ಲಿ ನಾನು ಸ್ನಾನ ಮಾಡಿಕೊಂಡು ಊಟನೂ ಮಾಡಿಬಿಡ್ತೀನಿ. ಅವಳು ಊಟ ಮಾಡೋಕ್ಕೆ ಬಿಡಲ್ಲ ಅಂತ ಅಲ್ಲ, ಮನೇಲಿ ತುಂಬ ಜನ ಇದ್ದಾರಲ್ವಾ, ಅವ್ರ ಜೊತೆ ಆಟ ಆಡ್ತಿರ್ತಾಳೆ ಆರಾಮಾಗಿ. ನನಗೇನು ಅವಳು ಅಷ್ಟೊಂದು ಕಾಟ ಕೊಡಲ್ಲ ಇಲ್ಲಿದ್ದರೆ. ಅಂದರೆ ಎಲ್ಲರೂ ಇದ್ದರೆ ನನ್ನ ಹತ್ರ ಬರೋದೇ ಇಲ್ಲ ಅವಳು. ರಾತ್ರಿ ಮಲಗುವಾಗಷ್ಟೇ ನಾನು ಅವಳಿಗೆ ಬೇಕು, ಬಿಟ್ಟರೆ ನಾರ್ಮಲ್ ಎಲ್ಲರ ಜೊತೆನೂ ಇರ್ತಾಳೆ, ನನಗೇನು ಜಾಸ್ತಿ ಕಾಟ ಕೊಡೋದಿಲ್ಲ. ಹಾಗೆ ಅಮ್ಮ ಸಂತೆಯಿಂದ ಬಂದರು, ಅಪ್ಪ ಅಮ್ಮ ಇಬ್ಬರು ಹೋಗ್ತಾರೆ, ಚೆನ್ನಾಗಿ ಸಿಗುತ್ತಲ್ವಾ ಅಲ್ಲಿ ಅಂಥೇಳಿ ಹೋಗ್ತಾರೆ. ಅಷ್ಟರಲ್ಲಿ ನನ್ನ ಮಗಳು ಎದ್ಲು. ಎದ್ದ ತಕ್ಷಣ ಒಂದು ಅರ್ಧ ಮಾವಿನ ಹಣ್ಣು ತಿಂದಳು. ನೋಡ್ಬೋದು ಅವಳು ಅಮ್ಮ ಹೇಳಿದ ತಕ್ಷಣ ಇಲ್ಲ ನಂಗೆ ಬೇಕು ಅಂತ ಹೇಳಿದ್ಲು. ತಂದೀನಿ ಅಂದ ತಕ್ಷಣ ಬೇಕು ಅಂದಿದ್ದಕ್ಕೆ ತಕ್ಷಣ ತಿಂತಾ ಇದ್ದಾಳೆ. ಅವಳಿಗೆ ಮಾವಿನ ಹಣ್ಣು ತಿನ್ನಿಸಿ ಅದಾದಮೇಲೆ ಊಟ ಮಾಡಿಸಿದೆ. ಸೊ ಕ್ಯಾರೆಟ್ ರೈಸ್ ಮಾಡಿದ್ದೆ, ಆಲ್ರೆಡಿ ಮಾಡಿಟ್ಟಿದ್ದೆ. ಸೊ ಅದನ್ನ ಸ್ವಲ್ಪ ಸ್ವಲ್ಪ ತಿನ್ನಿಸಿದೆ. ಮಾವಿನ ಹಣ್ಣು ತಿಂದಿದ್ಲು, ಹಾಗಾಗಿ ಕಂಪ್ಲೀಟಾಗಿ ಊಟ ಮಾಡಲಿಲ್ಲ. ಸೊ ಫೋರ್ಸ್ ಮಾಡ್ತಾಯಿಲ್ಲ ನಾನು, ಆದಷ್ಟು ಅವಳಿಗೆ ಇಷ್ಟ ಆಗುತ್ತೋ ಅಷ್ಟು ತಿನ್ನಲಿ, ಯಾಕಂದರೆ ತಿನ್ನೋದಕ್ಕಾಗಲ್ಲಲ್ವ. ಈ ಒಂದು ಬಿಸಿಲು ಹಾಗೆ ಇದೆ, ಹಾಗೆ ವಾತಾವರಣವೂ ಹಾಗೆ ಇದೆ, ಬೇಗ ಹಸಿವಾಗಲ್ಲ, ಆಮೇಲೆ ಎದ್ದ ತಕ್ಷಣ ತಿನ್ನೋದಕ್ಕೂ ಮನಸ್ಸಾಗೋದಿಲ್ಲ. ಸೊ ಅವಳು ಎಷ್ಟು ತಿಂತಾಳೆ ಅಷ್ಟು ತಿನ್ನಿಸ್ತಾ ಇದ್ದೀನಿ. ಹಾಗೆ ಅವಳು ಈಗ ಸಾಕಮ್ಮ ಅಂತ ಹೇಳ್ತಾಳೆ, ಅಥವಾ ಊಟ ಬೇಕಂದರೆ ಅಮ್ಮ ಊಟ ಮಾಡ್ತೀನಿ ಅಂತ ಹೇಳ್ತಾಳೆ. ಸೊ ಇಷ್ಟಾದರೆ ಸಾಕಲ್ವ, ಮಕ್ಕಳು ಈ ಥರ ಮಾತಾಡೋರು ಆಗಿಬಿಟ್ರೆ ತುಂಬಾ ಖುಷಿ ಆಗುತ್ತೆ ನಮಗೂ ಕೂಡ. ಸೊ ಈಗ ನನ್ನ ಮಗಳು ಎಲ್ಲವನ್ನು ಹೇಳ್ತಾಳೆ, ಊಟ ಸಾಕು ಅಂತಾಳೆ, ಊಟ ಬೇಕು ಅಂತಾಳೆ, ನೀರು ಬೇಕು ಅಂತಾಳೆ. ಸೊ ಪ್ರತಿಯೊಂದು ಮಾತಾಡ್ತಾಳೆ. ಸೊ ಈಗ ನಾವು ಬೇರೆ ಕಡೆ ಹೋದರೂ ಕೂಡ ನಡೆಯುತ್ತೆ, ಮ್ಯಾನೇಜ್ ಮಾಡ್ಬೋದು ಅಂತ. ಬೆಳೀತಾ ಬೆಳೀತಾ ಮಕ್ಕಳಿಗೆ ಏನಾಗುತ್ತಂದರೆ ಅವ್ರ ಜೊತೆಗೆ ಆಟ ಆಡೋದಕ್ಕೆ ಅವ್ರ ಅವ್ರ ಏಜ್ನವರೇ ಬೇಕಾಗುತ್ತೆ. ಸೊ ಸುತ್ತಮುತ್ತ ಅವಳ ಏಜ್ನವರೆಲ್ಲ ಓಡಾಡ್ತಾ ಇದ್ದರೆ ಮಕ್ಕಳು ಅವಳು ಅವ್ರನ್ನ ಕರೆಯೋದು, ಮಾತಾಡಿಸೋದು ಮಾಡ್ತಿರ್ತಾಳೆ. ಸೊ ನಮ್ಮ ಜೊತೆ ನಮ್ಮ ನಾವು ಅಷ್ಟು ಸೆಟ್ಟಾಗೋದಿಲ್ಲ ಈಗ ಬೆಳೀತಾ ಬೆಳೀತಾ. ಹಾಗೆ ನಮ್ಮ ತಂಗಿ ಇಲ್ಲೊಂದು ಗೌನನ್ನು ಮತ್ತೆ ಸ್ಟಿಚ್ ಮಾಡಿದ್ಲು. ಸೊ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾ ಇದ್ದಾಳೆ, ಖುಷಿ ಆಗುತ್ತೆ ನೋಡಿದರೆ. ಕಲಿತಾ ಇದ್ದಾಳಲ್ವ, ಸೊ ಎಲ್ಲನೂ ಟ್ರೈ ಮಾಡ್ತಾ ಇದ್ಲು. ಸೊ ಇದೊಂದು ಗೌನು. ಅದಾದಮೇಲೆ ಸಂಜೆ ಮತ್ತು ಟೀ ಮಾಡ್ತಾ ಇದ್ದೀನಿ. ನಾವು ಮನೇಲಿದ್ದರೆ ನಿಜವಾಗ್ಲೂ ತುಂಬಾ ಹರಟೆ ಹೊಡಿತೀವಿ. ನಮ್ಮ ತಮ್ಮಂದಿರು ಇದ್ದಾರೆ, ನಮ್ಮ ತಂಗೀದ್ರು ಇದ್ದಾರೆ. ಮನೇಲಿ ಕೂತ್ಕೊಂಡು ಅಪ್ಪ ಅಮ್ಮನ ಕಾಲು ಎಳ್ಕೊಂಡು ಮಾತಾಡ್ತಾ ತುಂಬ ಟೈಮ್ ಪಾಸ್ ಮಾಡ್ತಾ ಇರ್ತೀವಿ ಮನೇಲಿ. ಹಾಗೆ ಅಮ್ಮಂಗೆ ನಾನು ಹೆಲ್ಪ್ ಮಾಡ್ತೀನಿ, ಮಾಡಲ್ಲ ಅಂತಲ್ಲ, ಮಾಡಬೇಕು ಆ್ಯಕ್ಚುಲಿ. ಸೊ ನಾವು ಮನೇಲಿದ್ದರೆ ಸಾಕು, ಬರೀ ಮಾತಾಡೋದು, ಕಾಮಿಡಿ ಮಾಡಿಕೊಂಡು ಕೂತ್ಕೊಂಡು ಹರಟೆ ಹೊಡಿತಾ ಇರ್ತೀವಿ ನಾನು ನಮ್ಮ ತಂಗೀರೆಲ್ಲ. ಜೊತೆಗೆ ಈಗ ನಮ್ಮ ನನ್ನ ಮಗಳು ಕೂಡ ಸೇರಿಕೊಂಡಿದ್ದಾಳೆ. ಸೊ ಅವಳದೇ ಮಾತುಕತೆ, ಅವಳದೇ ಎಲ್ಲ, ಅವಳೇ ಎಲ್ಲರನ್ನೂ ನಗಿಸ್ತಾ ಇರ್ತಾಳೆ ಓಡಾಡಿಕೊಂಡು. ಈ ಥರ ಇದ್ದವಳಿಗೆ ಸಡನ್ನಾಗಿ ಎಲ್ಲರೂ ಮನೇಲಿಲ್ಲ ಅಂದಾಗ ಹೇಗಾಗಿರಬೇಡ ಅಲ್ವಾ. ಸೊ ಅದೇ ಅವಳಿಗೆ ತುಂಬಾ ಎಫೆಕ್ಟ್ ಆಗಿತ್ತು. ಸೊ ಈ ಥರ ಎಲ್ಲ ಮಾತಾಡಿಸ್ಕೊಂಡು ಅವಳು ಮಲಗೋವರೆಗೂ ಅವಳನ್ನ ಆಟ ಆಡಿಸ್ತಾನೇ ಇರ್ತಾಯಿದ್ರು ಎಲ್ಲರೂ. ಸಡನ್ನಾಗಿ ಅವ್ರು ಯಾರೂ ಇಲ್ಲ ಅಂದಾಗ ಅದು ಕೂಡ ಅವಳಿಗೆ ಮನಸ್ಸಿಗೆ ತೊಗೊಂಡು ಅವಳು ಆ ಥರ ಆಗಿದ್ಲು. ಯಾಕಂದರೆ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ, ನಾವು ಹೊರಗಡೆ ಹೋದರೆ ಅವ್ರ ಹತ್ರ ಹೋಗ್ಬೋದು ಅನ್ನೋ ಒಂದು ಇದರಿಂದ ಮಾಡಿದ್ಲೋ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈಗ ನನ್ನ ಮಗಳು ಎಲ್ಲರೂ ಇದ್ದಿದ್ದಕ್ಕೆ ನಾರ್ಮಲ್ ಆಗಿದ್ದಾಳೆ. ಸೊ ನೋಡ್ಬೋದು ನಾವು ಯಾವ ಥರದಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀವಂತ. ಇನ್ನು ಸುನಿಗೆ ಟ್ರಾನ್ಸ್ಫರ್ ಆಗಿದೆ, ನೋಡಬೇಕು ನಾವು. ಇನ್ನು ಸ್ವಲ್ಪ ದಿನ ಯೋಚನೆ ಮಾಡಿಬಿಟ್ಟು ಹೇಳ್ತೀನಿ ನಾನು ಏನೇನಾಯಿತು ಅಂತ. ಸೊ ಆಲ್ಮೋಸ್ಟ್ ಹೋಗಬೇಕು ಅಂತಲೇ ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ಇನ್ನೊಂದು ವಿಷಯ ನಾನು ಹೇಳಬೇಕು. ಸೊ ನಾವು ಈ ರಾತ್ರಿ ಟೈಮಲ್ಲಿ ಗೋಲ್ಡ್ ತೊಗೊಂಡ್ವಿ. ಸೊ ಯಾಕೆ ಏನು ಅಂದರೆ ನನ್ನ ಬರ್ಡೇ ಮುಗೀತು already, May twenty four. So ಅವತ್ತು ಆರ್ಡ್ರ್ ಕೊಟ್ಟಿದ್ವಿ. ಸೊ ಇವತ್ತು ಬಿಡಿಸ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಯಾಕೆ ರಾತ್ರಿ ಅಂತಂದರೆ ನೆಕ್ಸ್ಟ್ ಡೇ ಸಂಡೇ ಆಗಿಬಿಡುತ್ತೆ, ಮಂಡೇ ಆದರೆ ಸುನಿ ಇರಲ್ಲ, ಹಾಗಾಗಿ ಅವರೇ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅವ್ರು ಬರೋವರೆಗೂ ವೆಯ್ಟ್ ಮಾಡಿದ್ವಿ. ಬಂದಮೇಲೆ ಹೋದ್ವಿ. ಆ್ಯಕ್ಚುಲಿ ನಾವು ಊಟ ಮಾಡ್ತಾಯಿದ್ವಿ, ಅಷ್ಟರಲ್ಲಿ ಸುನಿ ಬಂದರು. ಅಷ್ಟರಲ್ಲೇ ನಾವು ಹೊರಟ್ವಿ, ನಾನು, ನನ್ನ ಮಗಳು, ನಮ್ಮ ತಮ್ಮ.
ಇನ್ನು ಗೋಲ್ಡನ್ನು ನಾನು ನನಗೆ ಅಂತಲೇ ತೊಗೊಂಡಿದ್ದು. ತುಂಬ ದಿನದಿಂದ ತೊಗೋಬೇಕಂತ ಇದ್ವಿ. ಸೊ ಸುನಿ ಸ್ವಲ್ಪ ಅಮೌಂಟ್ ಹಾಕಿದರು, ಹಾಗೆ ನನ್ನ ಹಳೆ ಗೋಲ್ಡೆಲ್ಲ ಇತ್ತು. ಸೊ ಅದು ಮತ್ತು ಅದ್ರ ಜೊತೆಗೆ ಸ್ವಲ್ಪ ಅಮೌಂಟ್ ಹಾಕಿ ತೊಗೊಂಡ್ವಿ. ಅಂದರೆ ಶಾರ್ಟ್ ಮಂಗಲ ಚೈನು ಡೈಲಿ ಯೂಸ್ಗೆ ಅಂತ ತೊಗೊಂಡ್ವಿ. ಚೆನ್ನಾಗಿದೆ. ಹಾಗೆ ಯಾವ ಥರ ಡಿಸೈನ್ ಇದೆ ಮತ್ತು ಎಷ್ಟಾಯಿತು, ಏನೆಲ್ಲ ತೊಗೊಂಡ್ವಿ, ತೊಗೋಬೇಕಾದ್ರೆ ಏನೆಲ್ಲ ಆಯಿತು ಅದನ್ನೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಯಾವ ಥರ ಇದೆ ಡಿಸೈನ್ ಅಂತ ಕೂಡ ತೋರಿಸ್ತೀನಿ. ನನಗೆ ತುಂಬ ಇಷ್ಟ ಆಯಿತು ಇದು ಡಿಸೈನು. ಹಾಗೆ ಯಾಕಂದರೆ ಅದಕ್ಕೋಸ್ಕರ ತುಂಬ ವೆಯ್ಟ್ ಮಾಡಿ ಅದೇ ಬೇಕು ಅಂತೇಳಿ ತೊಗೊಂಡ್ವಿ. ತುಂಬಾ ಇನ್ನೂ ಕೆಲವೊಂದಿಷ್ಟು ಜನರಿಗೆ ಅನಿಸುತ್ತೆ, ವಿಡಿಯೋ ನೋಡೋರಿಗೆ ಎಲ್ಲಿಂದ ಬರುತ್ತೆ ದುಡ್ಡು, ಎಷ್ಟು ದುಡ್ಡಿದೆ ತೊಗೊಳ್ತಾರೆ ಅಂತೆಲ್ಲ. ತುಂಬ ಜನರಿಗೆಲ್ಲ ಕೆಲವೊಬ್ರಿಗೆ ಅನಿಸುತ್ತೆ. ಆದರೆ ನಾವೇನು ಅಪ್ಪ ಅಮ್ಮ ದುಡ್ದಿದ್ದ ದುಡ್ಡೆಲ್ಲ ತೊಗೊಂಡು ಬೇರೆಯವ್ರ ಥರ ಶೋಕಿ ಮಾಡ್ತಾ ಇಲ್ಲ. ಕಷ್ಟಪಟ್ಟು ದುಡ್ದಿರುವಂಥ ಹಣದಲ್ಲಿ ಸುನಿ ಕಷ್ಟಪಟ್ಟು ದುಡಿತಾರೆ. ಅಲ್ಪ ಸ್ವಲ್ಪ ಸೇವ್ ಮಾಡಿ ಅವರು ಕೂಡ ಸ್ವಲ್ಪ ಅಮೌಂಟ್ ಕೊಟ್ಟರು. ಹಾಗೆ ನಾನು ಕೂಡ ಸ್ವಲ್ಪ ನನ್ನ ಒಡವೆಗಳನ್ನು, ಹಳೆ ಒಡವೆಗಳನ್ನು ಹಾಕಿ ಅಮೌಂಟ್ ಹಾಕಿ ತೊಗೊಂಡಿದ್ದು. ಅದನ್ನ ಹೇಳ್ಕೊಳ್ಳೋದಕ್ಕೆ ಯಾಕೆ ಹಿಂದೆ ಹಿಂದೆ ಪಡಬೇಕಲ್ವ? ಸೊ ಖುಷಿ ಆಗುತ್ತೆ. ಖುಷಿ ವಿಚಾರವನ್ನು ಖುಷಿಯಿಂದ ಹೇಳ್ಕೋಬೇಕು. ಯಾಕಂದರೆ ಕಷ್ಟಪಟ್ಟು ತೊಗೊಂಡಿರ್ತೀವಿ ನಾವು, ಅದಕ್ಕೆ ಯಾಕೆ ಅವ್ರೇನು ಅನ್ಕೋತಾರೋ ಇವ್ರೇನು ಅನ್ಕೋತಾರೋ ಅಂತ ಯೋಚನೆ ಮಾಡಬೇಕಲ್ವ? ಇದು ನಮ್ಮ ಮೆಮೊರಿ. ಹಾಗೆ ನಾವು ಇಂಥ ವರ್ಷದಲ್ಲಿ ತೊಗೊಂಡ್ವಿ ಅನ್ನೋ ಖುಷಿ. ಇನ್ನು ಗೋಲ್ಡ್ ಬಂದುಬಿಟ್ಟು ಅದೊಂದು ಇನ್ವೆಸ್ಟ್ಮೆಂಟ್ ಥರನೂ ಆಗುತ್ತೆ, ನಮ್ಮ ಕಷ್ಟಕ್ಕೆ ಸಹಾಯ ಆಗುತ್ತೆ. ಸೊ ಎಲ್ಲ ರೀತಿಯಿಂದ ಯೋಚನೆ ಮಾಡಿ ನಾವು ತೊಗೊಂಡಿರೋದು, ಸುಮ್ಮನೆ ಶೋಕಿಗಂತೂ ಅಲ್ಲ. ಯಾಕಂದರೆ ನನಗೆ ಗೋಲ್ಡ್ ಹಾಕೊಳ್ಳೋವಂಥ ಅಷ್ಟೊಂದು ಮನಸ್ಥಿತಿ ಇಲ್ಲ. ಯಾಕಂದರೆ ನಾನು ಆಲ್ರೆಡಿ ಕರಿಮಣಿನೇ ಇಷ್ಟ ನನಗೆ, ಅದನ್ನೇ ಹಾಕ್ಕೊಂಡಿರ್ತೀನಿ. ಲಾಂಗ್ ಚೈನ್ ಕೂಡ ಇದೆ, ಬಟ್ ನನಗೆ ಗೋಲ್ಡ್ ಹಾಕ್ಕೊಂಡಿರೋದು ಅಷ್ಟೊಂದು ಕಂಫರ್ಟಬಲ್ ಆಗಲ್ಲ. ಬಟ್ ಇದೊಂದು ಇನ್ವೆಸ್ಟ್ಮೆಂಟ್ ಆಗುತ್ತೆ, ಹಾಗೆ ಡೈಲಿ ಯೂಸ್ಗೂ ಕೂಡ ಆಗುತ್ತೆ ಅಂಥೇಳಿ ತೊಗೊಂಡ್ವಿ. ಹಾಗೆ ಯಾವ ಥರ ಡಿಸೈನ್ ಇದೆ, ಏನೆಲ್ಲ ಇದೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಇದು ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀವಿ. ಎಲ್ರಿಗೂ ನಮಸ್ಕಾರ.